ಅವರಿಗೆಲ್ಲ ನಮಸ್ಕಾರಗಳು. ಮತದಾನದ ಮಹತ್ವ ಮತ್ತು ಜಾಗೃತಿ ಕುರಿತು ಒಂದು ಭಾಷಣವನ್ನು ಮಾಡ್ತಾ ಇದ್ದೀನಿ. ಮತದಾನ ಅಂದ್ರೇನು, ಮತದಾನವನ್ನು ಏಕೆ ಮಾಡಬೇಕು, ಅದನ್ನು ಮಾಡೋದ್ರಿಂದ ಆಗುವಂಥ ಪ್ರಯೋಜನಗಳೇನು, ಮತದಾನ ಯಾಕಿಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಅನ್ನೋದನ್ನು ಸವಿವರವಾಗಿ ತಿಳಿಯೋಣ. ದಾನ ಅಂದ್ರೇನು ಅಂತ ನಮ್ಮ ದೇಶ ಬಾಂಧವರಿಗೆ ತಿಳಿಸಿ ಹೇಳಬೇಕಾಗಿಲ್ಲ. ಯಾಕಂದರೆ ಅದು ನಮ್ಮ ಸನಾತನ ಸಂಸ್ಕೃತಿಯ ಒಂದು ಶ್ರೇಷ್ಠ ಸಂಸ್ಕಾರಗಳಲ್ಲಿ ಒಂದು. ವಸ್ತು, ಒಡವೆ, ಆಹಾರ, ವಸ್ತ್ರ, ವಿದ್ಯೆಯನ್ನು ದಾನ ಮಾಡೋದು ಗೊತ್ತೇ ವಿನಃ ಇದೇನಿದು ಮತದಾನ ಎಂದು ಪ್ರಶ್ನಿಸೋರಿಗೂ ಕೊರತೆ ಏನಿಲ್ಲ. ಮತ ಅಂದರೆ ಓಟು, ಓಟನ್ನು ದಾನ ಮಾಡೋದು. ನಾವು ಸಾಂಪ್ರದಾಯಿಕವಾಗಿ ಮಾಡುವಂಥ ದಾನಕ್ಕೂ ಈ ದಾನಕ್ಕೂ ತುಂಬ ವ್ಯತ್ಯಾಸ ಇದೆ. ಸಾಂಪ್ರದಾಯಿಕ ದಾನ ಸಂಸ್ಕಾರದಲ್ಲಿ ಸ್ವಾರ್ಥ, ಅಹಂಕಾರ, ಅಪೇಕ್ಷೆ ಏನೊಂದೂ ಇರೋದಿಲ್ಲ. ಅಲ್ಲಿ ಕೇವಲ ದಾಸೋಹಂ ಭಾವದಿಂದ ಕೊಡೋದಷ್ಟೇ, ಪಡೆಯುವ ಉದ್ದೇಶ ಇರೋದಿಲ್ಲ. ದಾನವನ್ನು ಕೊಟ್ಟು ಮರ್ತು ಬಿಡೋದಷ್ಟೇ. ಆದರೆ ಈ ಮತದಾನದಲ್ಲಿ ಸ್ವಾರ್ಥ, ಅಪೇಕ್ಷಾಭಾವ ಮತ್ತು ಏನನ್ನಾದರೂ ಮರಳಿ ಪಡೆಯುವಂಥ ಉದ್ದೇಶ ಇದ್ದೇ ಇರ್ತದೆ ಮತ್ತು ಇರಬೇಕು ಕೂಡ. ಯಾಕಂದರೆ ಏನನ್ನ ಪಡೆಯೋದು, ಏನನ್ನ ಬಿಡೋದು ಅದು ಪ್ರಜ್ಞಾವಂತ ನಾಗರಿಕ ಸಮುದಾಯಕ್ಕೆ ಬಿಟ್ಟದ್ದು. ಭಾರತ ಭ ದೇಶ ಭಾರತ ದೇಶ ಭವ್ಯ ಸನಾತನ ಪರಂಪರೆ ಉಳ್ಳಂಥ ಜಗತ್ತಿನಲ್ಲೇ ಬಲು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಇಲ್ಲಿನ ವೈವಿಧ್ಯತೆ ವರ್ಣಿಸಲಸದಳ. ವಿವಿಧತೆಯಲ್ಲಿ ಏಕತೆಯನ್ನು ಕಾಣುತ್ತಾ ಅಂದಿನ ರಾಜಪ್ರಭುತ್ವದಿಂದ ಇಂದಿನ ಪ್ರಜಾಪ್ರಭುತ್ವದವರೆಗೂ ವಿಶ್ವಮಾನ್ಯತೆಯನ್ನು ಉಳಿಸಿಕೊಂಡಿರುವುದೇ ಇದಕ್ಕೆ ಸಾಕ್ಷಿಯಾಗಿದೆ. ನೂರ ಐವತ್ತು ಕೋಟಿ ಮನಸ್ಸುಗಳನ್ನು ಏಕಸೂತ್ರದಲ್ಲಿ ಬಂಧಿಸೋದು ಸಾಮಾನ್ಯದ ಕಾರ್ಯವಲ್ಲ. ಅದು ಇಲ್ಲಿ ಸಾಧ್ಯವಾಗಿದೆ ಎಂದಾದರೆ ಅದಕ್ಕೆ ಕಾರಣ ನಮ್ಮ ದೇಶದ ಪ್ರಜಾಪ್ರಭುತ್ವ ಆಡಳಿತದ ಪ್ರಧಾನ ಅಂಗಗಳಾದಂಥ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳಲ್ಲಿನ ಕ್ರಮಬದ್ಧತೆ, ಸುವ್ಯವಸ್ಥೆಯೇ ಏಕತೆಗೆ ಅಡಿಗಲ್ಲು ಎಂದು ಘಂಟಾಘೋಷವಾಗಿ ಹೇಳಬಹುದು. ಪ್ರಜಾಪ್ರಭುತ್ವದ ಆಶಯವೇ ಪ್ರಜೆಗಳಿಗಾಗಿ, ಪ್ರಜೆಗಳಿಂದ, ಪ್ರಜೆಗಳೇ ಚುನಾಯಿಸುವ ಪ್ರಭುತ್ವ ಎಂಬುದಿರುವಾಗ ಈ ಚುನಾವಣೆಗಳ ಅಗತ್ಯ ಏನು? ಏಕೆ ಅಗತ್ಯ ಅಂತಂದರೆ ವಿಸ್ತೀರ್ಣದಲ್ಲಿ, ಜನಸಂಖ್ಯೆಯಲ್ಲಿ ಬಹು ಬಾಹುಳ್ಯವನ್ನು ಹೊಂದಿದಂಥ ದೇಶದ ಸಮಗ್ರ ನಿರ್ವಹಣೆಗೆ ಸಮರ್ಥ ಆಡಳಿತ ಚುಕ್ಕಾಣಿ ಇರಬೇಕು ಅನ್ನೋದಕ್ಕೋಸ್ಕರ. ಸಮರ್ಥ ನಾಯಕನ ಸಾರಥ್ಯದೊಳಗೆ ಮಾತ್ರ ಇಂಥ ದೊಡ್ಡ ದೇಶದ ಭದ್ರತೆ, ಅಭಿವೃದ್ಧಿ, ಸುಗಮ ಜೀವನ ಮುನ್ನಡೆಯೋದು ಎಂಬುದು ಸರ್ವವಿಧಿತವಾಗಿದೆ. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಅವರಿಂದಲೇ ಚುನಾಯಿತನಾದಂಥ ನಾಯಕನಿಂದ ಸಮಗ್ರ ಆಶೋತ್ತರಗಳನ್ನು ಈಡೇರಿಸಿಕೊಳ್ಳೋದು ಅನ್ನುವಂಥ ಸದುದ್ದೇಶದಿಂದ ಈ ಚುನಾವಣಾ ಪ್ರಕ್ರಿಯೆ ಜಾರಿಗೆ ಬಂದಿರೋದು. ಸ್ವಾತಂತ್ರ್ಯ ನಂತರ ಭಾರತದೊಳಗೆ ಪ್ರಥಮ ಸಾರ್ವತ್ರಿಕ ಚುನಾವಣೆ ಆಯೋಗ ಜಾರಿಗೆ ಬಂದಂಥ ವರ್ಷ ಹತ್ತೊಂಬತ್ತು ನೂರ ಐವತ್ತು. ಹದಿನೆಂಟು ವರ್ಷ ಮೇಲ್ಪಟ್ಟವರೇ ಯಾಕೆ ಮತದಾನ ಮಾಡಬೇಕು ಅನ್ನುವಂಥ ಸಹಜವಾದ ಪ್ರಶ್ನೆಗೆ, ಯಾಕಂದರೆ ದೈಹಿಕ ಮತ್ತು ಮಾನಸಿಕ ಪ್ರಬುದ್ಧತೆಯನ್ನು ಬೆಳೆಸಿಕೊಳ್ಳಲು ಮಗುವಿನಿಂದ ಬಾಲಕನಾದವರಿಗೆ ಇದು ಒಂದು ಬದಲಾವಣೆಯ ಅವಧಿ ಇದಾದ್ರಿಂದ ದೇಶದ ಆಗುಹೋಗುಗಳಿಗೆ ಹೆಗಲು ಕೊಡುವಂಥ ಸಾಮರ್ಥ್ಯದ ಬಗ್ಗೆ ಕುತೂಹಲ, ಕಾತರ, ಆಸೆ, ಹಂಬಲ ಇದೇ ಕಾಲದಲ್ಲಿ ಚಿಗುರೊಡೆಯೋದ್ರಿಂದ ಯಾದೃಚ್ಛಿಕವಾಗಿ ಈ ವಯಸ್ಸನ್ನು ಅಂಗೀಕರಿಸಲಾಗಿದೆ.
ಹಿಂದೂ ಕೋಡ್ ಬಿಲ್ನ ವೈಫಲ್ಯದ ನಡುವೆಯೂ ಮಹಿಳೆಯರಿಗೂ ಮತದಾನದ ಹಕ್ಕನ್ನು ತೀವ್ರಗೊಳಿಸಿರುವುದು ಶ್ಲಾಘನೀಯ. ಮತದಾನ ಅನ್ನೋದು ಪ್ರಜಾಪ್ರಭುತ್ವ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಯ ಹಕ್ಕು ಮತ್ತು ಜವಾಬ್ದಾರಿಯಾಗಿದೆ. ಅದರ ಅಂದರೆ ಮತದಾನದ ಮಹತ್ವ ಮತ್ತು ಅಗತ್ಯವನ್ನು ದೇಶದ ಪ್ರತಿಯೊಬ್ಬ ಪ್ರಜೆಯೂ ತಿಳಿದುಕೊಳ್ಳುವಂತಾಗಲಿ ಅಂತಾನೆ ಎರಡು ಸಾವಿರ ಹನ್ನೊಂದರಿಂದ ರಾಷ್ಟ್ರೀಯ ಮತದಾನ ದಿನಾಚರಣೆ ಆರಂಭ ಆಗಿರೋದು. ಮತದಾನ ಒಂದು ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆಲ್ಲ ಇರುವಂಥ ಏಕೈಕ ಪ್ರಮುಖ ಹಕ್ಕಾಗಿದೆ. ಅದನ್ನು ಪ್ರಜ್ಞಾವಂತಿಕೆಯಿಂದ ಚಲಾಯಿಸಬೇಕು. ಯಾವುದೇ ಆಶಯ ಆಮಿಷಗಳಿಗೆ ಬಲಿಯಾಗದೇನೆ ಸಮರ್ಥ ನಾಯಕರನ್ನು ಆರಿಸಿ ತರುವ ಗುರುತರವಾದ ಹೊಣೆಯನ್ನು ಮತದಾರ ನಿಭಾಯಿಸಬೇಕಾಗಿದೆ. ರಾಜಕೀಯದ ಬಗ್ಗೆ ಅರಿವಿರುವಂತಹ ವಿದ್ಯಾವಂತ ಮತದಾರರು ತಮ್ಮ ತಮ್ಮ ಅಕ್ಕಪಕ್ಕದ ಮನೆಗಳವರಿಗೆ ಸುತ್ತಮುತ್ತ ಒಂದೆರಡು ಕಿಲೋಮೀಟರ್ ವ್ಯಾಪ್ತಿ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಮತದಾನದ ಜಾಗೃತಿ ಮೂಡಿಸುವಂಥ ಕರ್ತವ್ಯ ಮಾಡಬೇಕು. ದೇಶಕ್ಕಾಗಿ ಒಂದಷ್ಟು ಅಳಿಲು ಸೇವೆ ಅಷ್ಟೇ. ಶಾಲಾ ಕಾಲೇಜುಗಳಲ್ಲೂ ಮತದಾನದ ಅರಿವನ್ನು ಉಂಟು ಮಾಡಿದ್ರೆ ತಪ್ಪೇನಿಲ್ಲ. ಪದವಿ ಹಂತದವರೆಗೂ ಇದರ ಬಗ್ಗೆ ತಿಳುವಳಿಕೆಯೇ ಇಲ್ಲದಂತಹ ಮಕ್ಕಳು ಇದ್ದಾರೆ. ದೇಶದ ಭವಿಷ್ಯದ ನಾಯಕರೇ ಅವರಾಗಿರೋದ್ರಿಂದ ಮತದಾನದ ಬಗ್ಗೆ ಅವರಿಗೆ ಸೂಕ್ತ ಜ್ಞಾನವನ್ನು ಕೊಡೋದು ಅಗತ್ಯ ಆಗಿದೆ. ಅಸ್ಥಿರತೆ, ಅರಾಜಕತೆ, ರಾಜಕೀಯ ತಲ್ಲಣಗಳು ನಿತ್ಯವೂ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿ ನೋಡಿ ಬೇಸತ್ತಂತಹ ಮತದಾರ ಜುಗುಪ್ಸೆಗೊಂಡು ಮತದಾನವೇ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದಿರೋದು ದೇಶದ ದುರಂತಕ್ಕೆ ಮುನ್ನುಡಿ ಬರದಂತೆನ್ನಿಸುತ್ತಿದೆ. ಈ ರಾಜಕೀಯ ಅನ್ನೋದು ನೋಡ್ರಿ ಹೇಗಾಗಿದೆ ಇವತ್ತು. ರಾವಣ, ಜವರಾಯ, ಕೀಚಕ, ಯಮರಾಯ ಅಂತ ಈ ರಾಜಕೀಯ ಪದವನ್ನು ಅಕ್ಷರಕ್ಷರವಾಗಿ ವಿಶ್ಲೇಷಣೆ ಮಾಡಿದಾಗ ಬರುವಂಥವ್ರು ಇವರು. ಇಂಥ ಘಟಾನುಘಟಿ ಭಯೋತ್ಪಾದಕರು ಸೇರಿ ಆಡಳಿತದ ಚುಕ್ಕಾಣಿ ಹಿಡಿದು ಮುಗ್ಧ ಪ್ರಜೆಗಳ ಮಾರಣ ಹೋಮ ಮಾಡುತ್ತಿರುವರೇನೋ ಎಂಬ ಭಯ, ಆತಂಕ ಎಲ್ಲರನ್ನೂ ಕಾಡ್ತಾ ಇದೆ. ಲಂಚ ಮಂಚಗಳ ರಾಜಕಾರಣ ರೇಜಿಗೆ ತರಿಸುವಂತಿದೆ. ಇಂಥವರನ್ನು ಆರಿಸಿ ತಂದು ನಮ್ಮ ಕಂದಕವನ್ನು ನಾವೇ ತೋಡಿಕೊಳ್ಳೋದಾ ಎಂಬ ಪ್ರಶ್ನೆಗೆ ಉತ್ತರವಿಲ್ಲ. ವಿದ್ಯಾವಂತ ನಾಗರಿಕ ಮತದಾರರೇ ಮತದಾನ ಮಾಡಲು ಹಿಂದೇಟು ಹಾಕುತ್ತಿರೋದು ವಿಷಾದದ ಸಂಗತಿ. ಹಾಗಂತ ಕೈಕಟ್ಟಿ ನೋಡುತ್ತಾ ಕೂತ್ಕೊಂಡ್ರೆ ದೇಶದ ಸಮಗ್ರತೆ, ಭದ್ರತೆಗೆ ಧಕ್ಕೆ ಬರ್ತದೆ. ಪ್ರಜೆಗಳು ಎಚ್ಚೆತ್ತುಕೊಳ್ಬೇಕಾದಂಥ ಸಂಕ್ರಮಣ ಕಾಲ ಇದು. ದೇಶ, ಭಾಷೆ, ನಾಡು, ನೆಲ, ಜಲ, ಸಂಸ್ಕೃತಿ, ಸಂಸ್ಕಾರಗಳು ಉಳಿದು ನಮ್ಮನ್ನು ರಕ್ಷಿಸಿಕೊಂಡು ಪರರನ್ನು ರಕ್ಷಿಸಲು ಸಮರ್ಥರಾಗಬೇಕಾದ್ರೆ ನಮಗೊಬ್ಬ ಸಮರ್ಥ ನಾಯಕನ ಅಗತ್ಯ ಇದ್ದೇ ಇದೆ. ಸಮರ್ಥ ನಾಯಕ ಹಡಗಿನ ಚುಕ್ಕಾಣಿ ಇದ್ದಂತೆ, ದೇಹದೊಳಗಿನ ಚೇತನಾತ್ಮ ಇದ್ದಂತೆ ಆತ. ಅಂಥ ಯೋಗ್ಯ ಅರ್ಹ ನಾಯಕನನ್ನು ಆರಿಸಿಕೊಳ್ಳೋದು ನಮ್ಮ ಹೊಣೆ. ಯಾವುದೇ ವೈಯಕ್ತಿಕ ಕಿಲುಬು ಕ್ಲೀಶಗಳಿಲ್ಲದೆ ನಮಗಾಗಿ ದೇಶ, ದೇಶಕ್ಕಾಗಿ ನಾವು ಎಂಬ ಭಾವ ತಳೆದು ಈ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲೇಬೇಕು ಪ್ರತಿಯೊಬ್ಬರೂ.
ಸ್ವಾಭಿಮಾನಕ್ಕೆ ಹೆಸರಾದ ಪ್ರಜೆಗಳು ಸ್ವಾವಲಂಬಿಗಳಾಗಿಯೂ ಬಾಳಬೇಕು. ಮತದಾನ ಮಾಡುವಾಗಲೇ ಕೈಚಾಚಿ ನಿಂತು ಅವರು ಎಸೆದ ಎಂಜಲನ್ನು ಬಾಚಿಕೊಂಡ್ರೆ ಚುನಾಯಿತರಾಗಿ ಆಯ್ಕೆಗೊಂಡ ನಂತರ ಅವರು ಬಾಚಿ ದೋಚಿ ನಮ್ಮ ಮೇಲೇ ಕಲಿಸಿದ್ದಾರೆ. ಕಚ್ಚೆ ಕೈ ಬಾಯಿ ಶುದ್ಧವಾಗಿದ್ದರೆ ಈ ಪ್ರಮೇಯ ಬರೋದೇ ಇಲ್ಲ. ಹೆಂಡ, ಹಣ, ಕುಕ್ಕರ್, ನಿಕ್ಕರ್, ಮಿಕ್ಸರ್, ಸೀರೆ, ಪಂಚೆ ಅಂತೆಲ್ಲ ಅವ್ರು ಕೊಡುವಂಥ ಭಿಕ್ಷೆಯನ್ನು ಬೊಗಸೆ ಒಡ್ಡಿ ಬಾಚಿಕೊಂಡು ಮತ ಹಾಕಿ ಚುನಾಯಿಸಿ ತಂದ ನಾಯಕನಿಂದ ನಿರ್ಲಕ್ಷ್ಯ, ತಿರಸ್ಕಾರವೊಂದನ್ನು ಬಿಟ್ಟರೆ ಬೇರೇನನ್ನು ಪಡೆಯೋಕೆ ಸಾಧ್ಯ ಆಗ್ತದೆ ನಮ್ಮಿಂದ? ಕೊಟ್ಟದ್ದನ್ನೆಲ್ಲ ಮರಳಿ ಪಡೆಯುವ ಸ್ಮಗ್ಲಿಂಗ್ ದಂಧೆ ಮಾಡ್ಕೊಳ್ತಾರವರು. ಜನತಾ ಸೇವೆಯೇ ಜನಾರ್ದನ ಸೇವೆ, ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂಥ ದಿವ್ಯ ಸದಾಶಯದೊಂದಿಗೆ ಆರಂಭವಾದಂಥ ಪ್ರಜಾಪ್ರಭುತ್ವ ಇಂದು ಹಣವಿರು ಇರುವಂಥವರ ಕಪಿ ಮುಷ್ಟಿಯೊಳಗ ನರಳಾಡೋ ಹಂಗಾದದ್ದು ದುರಂತನೇ ಸರಿ. ಅವರ ಈ ಆಟಾಟೋಪಕ್ಕೆಲ್ಲ ಕಾರಣ ಆಶೆಬುರುಕ್ತನ, ಅನಾಗರಿಕತೆ, ಅಪ್ರಬುದ್ಧತೆ, ಪ್ರಜಾವರ್ಗ ಅಂತಂದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ವರ್ಗ, ವರ್ಣ, ಲಿಂಗ ತಾರತಮ್ಯಗಳನ್ನು ಹುಟ್ಟು ಹಾಕಿ ಜಾತಿ ವೈಷಮ್ಯದ ಬೀಜವನ್ನು ಎಲ್ಲರೆದೆಯೊಳಗೆ ಬಿತ್ತಿ ಕ್ಷುಲ್ಲಕ ರಾಜಕಾರಣ ಮಾಡುವವರ ವಿರುದ್ಧ ಸೆಡ್ಡು ಹೊಡೆದು ನಿಲ್ಲಬೇಕಿದೆ ಪ್ರಜ್ಞಾವಂತ ನಾಗರಿಕ ಪ್ರಜಾಜನ. ಪ್ರಜೆಗಳೇ ಪ್ರಭುಗಳಾಗಬೇಕು. ಸುಭದ್ರ ಸುಗಮ ಆಡಳಿತಕ್ಕೋಸ್ಕರ ನಮ್ಮೊಳಗಿನವನೇ ಒಬ್ಬ ನಾಯಕನೇ ವಿನಃ ಅವನೇ ಸರ್ವಾಧಿಕಾರಿ ಅಲ್ಲ. ಜನತಾ ಸೇವೆ ಮಾಡುವ ಭಾವದಲ್ಲಿ ಅವನು ಆಡಳಿತದ ಗದ್ದುಗೆ ಏರಬೇಕೇ ಹೊರತು ಜನರ ಆಶೋತ್ತರಗಳನ್ನು ಸ್ವಾಹ ಮಾಡುವ ಕಿರಾತಕನಾಗಬಾರದು. ಪ್ರತಿಯೊಂದು ಪಕ್ಷಗಳ ಪ್ರಣಾಳಿಕೆಯನ್ನು ಸರಿಯಾಗಿ ಅರಿತುಕೊಂಡು ಎಲ್ಲರಿಗೂ ಅದರ ಕುರಿತು ಜಾಗೃತಿ ಮೂಡಿಸಿ ಯೋಗ್ಯ, ಸಮರ್ಥ, ದಕ್ಷ, ಪ್ರಾಮಾಣಿಕ, ಅರ್ಹ ನಾಯಕನನ್ನು ಚುನಾಯಿಸುವ ಏಕೈಕ ಸರ್ವಾಧಿಕಾರ ಮತದಾರ ಪ್ರಭುವೇ ಅವನೇ, ಮತದಾರ ಪ್ರಭುವೇ ಅವನೇ ಆಗಿದ್ದಾನೆ. ಆ ಅಧಿಕಾರವನ್ನು ಅವನು ಮಾತ್ರ ಹೊಂದಿರೋದು. ಆದ್ದರಿಂದ ಸಾಧ್ಯವಾದಷ್ಟು ಪ್ರಾಂಜಲವಾಗಿ ಮತಗಳನ್ನು ಚಲಾಯಿಸಿ ದೇಶಕ್ಕೊಂದು ಭದ್ರ, ಶಾಂತಿ, ನೆಮ್ಮದಿಯ ಭವಿಷ್ಯವನ್ನು ತಂದುಕೊಳ್ಳುವಲ್ಲಿ ನಮ್ಮೆಲ್ಲರ ಪಾತ್ರ ಹಿರಿದಾಗಿದೆ ಅನ್ನೋದನ್ನು ಮರೆಯದಿರೋಣ. ಎಚ್ಚರ ಮತದಾರ, ಎಚ್ಚರ! ನಿಮ್ಮ ಅಮೂಲ್ಯವಾದ ಮತಗಳೇ ದೇಶವನ್ನು ಸುಭದ್ರವಾಗಿ ಉಳಿಸುವ ಇಲ್ಲವೇ ಅಳಿಸುವ ಎರಡೂ ಶಕ್ತಿಯನ್ನು ಹೊಂದಿವೆ. ದೇಶ ಸೇವಾ ಭಾವ ಹೊಂದಿದ ಪ್ರಜಾಜನರ ಹಿತ ಕಾಯುವ ರಾಜ ಪ್ರತ್ಯಕ್ಷ ದೇವತಃ ಎನ್ನುವ ಮಾತಿಗೆ ಪೂರಕವಾಗಿರುವಂಥ ಧೀಮಂತ ವ್ಯಕ್ತಿಯನ್ನು ಸಿಂಹಾಸನದ ಮೇಲೆ ಕೂರಿಸುವ ಬಲು ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲಿಗಿದೆ. ಸಾರಾಸಾರ ಯೋಚನೆ ಮಾಡಿ ಮತ ಚಲಾಯಿಸಬೇಕಾಗಿದೆ. ಚುನಾವಣೆ ದಿನ ಇರುವಂಥ ವೇತನ ಸಹಿತ ಸಾರ್ವತ್ರಿಕ ರಜೆಯನ್ನು ವೃಥಾ ಮಜಾ ಮಾಡಲು ಬಳಸ್ಕೊಳ್ಳದೇನೆ ಮನೆಯ ಹತ್ತಿರದಲ್ಲೇ ಇರುವ ಬೂತ್ಗೆ ಹೋಗಿ ಮತದಾನ ಮಾಡಲು ಹಿಂದೇಟು ಹಾಕೋದು ಬೇಡ. ಇಲ್ಲೇ ಇನ್ನೊಂದು ಗುಟ್ಟಿನ ಒಳಮಾತು ಹೇಳೋದು ಉತ್ತಮ ಅನಿಸ್ತದೆ. ಈ ಚುನಾವಣಾ ವ್ಯವಸ್ಥೆ, ಈ ಕುಲಗೆಟ್ಟ ಜಾತಿ ರಾಜಕಾರಣ ಅಷ್ಟೊಂದು ರೇಜಿಗೆ ತಂದು ಒಡ್ಡಿದ್ದರೆ ಏನು ಮಾಡಬಹುದು ನಾವು? ಇನ್ನೊಂದು ಆಪ್ಷನ್ ಇದೆ ಅಲ್ಲಿ, ನೋಟಾ ಗುರುತಿಗೆ ನಿಮ್ಮ ಮತವನ್ನು ಚಲಾಯಿಸ್ರಿ. ಇದು ನಮ್ಮ ಅಸಮ್ಮತಿಯನ್ನು ಸೂಚಿಸ್ತದೆ ಅವರಿಗೆ. ಬಹುಮತಗಳು ನೋಟಾಕ್ಕೆ ಬಂದರೆ ಆಗ ಚುನಾವಣಾ ಪ್ರಕ್ರಿಯೆ ಅಥವಾ ರಾಜಕಾರಣದಲ್ಲಿ ಸಮಗ್ರ ಪರಿವರ್ತನೆಗಳು ಬರಲು ಸಾಧ್ಯವಾದೀತು. ಜನರ ಮನದಾಳದ ಆಶಯವನ್ನು ಅವರು ಅರ್ಥ ಮಾಡಿಕೊಂಡು ಏನಾದರೂ ಒಂದಿಷ್ಟು ಬದಲಾವಣೆ ಬಂದರೂ ಬಂದೀತು. ಪ್ರಯತ್ನ ಮಾಡಿ ನೋಡಿ, ತಪ್ಪೇನಿಲ್ಲ ಈ ಮಾರ್ಗ. ಚುನಾವಣೆ ಬಗೆಗೆ ಇದ್ದಂಥ ಭಯ, ಭಕ್ತಿ, ಗೌರವಗಳೆಲ್ಲ ಮಾಯವಾಗಿ ದಶಕಗಳೇ ಸಂದಿವೆ. ಈಗ ಏನಿದ್ರೂ ಹಣ ಹೆಂಡಕ್ಕೆ ಮಣೆ ಹಾಕಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವಂಥ ಅವಕಾಶವಾದಿ, ಅನುಕೂಲ ಸಿಂಧು, ಸಮಯ ಸಾಧಕ ರಾಜಕಾರಣ ಹೆಡೆಬಿಚ್ಚಿದೆ. ಮತದಾರರು ಪ್ರಜ್ಞಾವಂತರಾದರೆ ಮಾತ್ರ ಈ ಹೆಡೆಯನ್ನು ನಿರ್ನಾಮ ಮಾಡಬಹುದು. ಆ ಹೆಡೆಯ ಚೇಲಾಗಳಂತೆ ವರ್ತಿಸಿದರೆ, ನಮಗ್ಯಾಕೆ ಇಲ್ಲದ ಉಸಾಬರಿ ಎಂದು ನುಣುಚಿಕೊಂಡ್ರೆ ಆ ಹೆಡೆಯ ಸರ್ಪ ಮತದಾರನನ್ನೇ ಕಚ್ಚದೆ ಸಾಯಿಸಿ ಸಾಯಿಸದೇ ಬಿಡೋದು ಅನ್ನೋದು ನೂರಕ್ಕೆ ನೂರು ಸತ್ಯ. ನೂರ ಐವತ್ತು ಕೋಟಿ ಜನಸಂಖ್ಯೆ ಒಳಗ ಶತಕೋಟಿಯಷ್ಟು ಮತ ಬಾಂಧವರಿದ್ದಾರೆ. ನೂರಕ್ಕೆ ನೂರು ಸಾಧ್ಯವಾಗಬೇಕು ಮತದಾನ. ಇಲ್ಲವಾದರೆ ಶೇಕಡ ತೊಂಬತ್ತರಷ್ಟಾದರೂ ಮತದಾನ ಆಗಲೇಬೇಕು. ಆಗಲೇ ನಮ್ಮಲ್ಲಿ ಇನ್ನೂ ಪ್ರಜ್ಞೆ ಜಾಗೃತ ಅವಸ್ಥೆಯಲ್ಲಿ ಇದೆ ಅಂತ ಹೇಳ್ಬೋದು. ಪರಿಶುದ್ಧ ಹಸ್ತದಿಂದ ಮತ ಕೊಟ್ಟು ಚುನಾಯಿಸಿ ಆಯ್ಕೆ ಮಾಡಿದ ನಂತರ ಸಾರ್ವಜನಿಕ ಹಿತದೃಷ್ಟಿಯ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ, ಆಗ ಅದಕ್ಕೊಂದು ಗತ್ತು ಗೌರವ ಇರುತ್ತದೆ. ಓಟು ಮಾ ಓಟು ದಾನ ಮಾಡುವಾಗಲೇ ಬೊಗಸೆ ಒಡ್ಡಿದ್ರೆ ಮುಂದಿನ ದಿನಗಳೆಲ್ಲ ಬೊಗಸೆ ಒಡ್ಡೋದೇ ಖಾಯಮಾದೀತು. ಹುಷಾರ್. ಹನಿ ಹನಿ ಕೂಡಿದ್ರೇನೆ ಹಳ್ಳ. ಒಂದೊಂದು ಮತವೂ ಅಮೂಲ್ಯ. ಒಂದು ಓಟಿನಿಂದ ಏನಾಗ್ತದೆ ಅನ್ನುವಂಥ ಉಡಾಪೆ ಬೇಡ. ಒಂದು ಓಟು ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡ್ತದೆ. ಒಂದೇ ಓಟಿನಿಂದ ಗೆದ್ದಂಥ ರಾಜಕಾರಣಿಗಳು ಈ ದೇಶದಲ್ಲಿ ಇದ್ದಾರೆ ಅನ್ನೋದು ನೆನಪಿರಬೇಕು ನಮಗೆಲ್ಲರಿಗೂ. ಎಲ್ಲರೂ ತಪ್ಪದೇ ಮತ ಚಲಾಯಿಸೋಣ, ದೇಶದ ಸಮಗ್ರತೆ ಏಕತೆಯನ್ನು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ಧನ್ಯವಾದಗಳು. ಜೈ ಭಾರತ ಮಾತೆ, ಜೈ ಕರ್ನಾಟಕ ಮಾತೆ. ಇರ್ತದ ಹಿಂದಿನ ಬಾ ಎಲ್ಲ ಅವರು ಎಲ್ಲ ಹಿಂಗೆ ಬರಂಗೆ ಸುತ್ತು. ಬರೀ ಹನ್ನೊಂದು ನಿಮಿಷ ಹಂಗಾಯ್ತು, ಇದು ಎಷ್ಟಾಯಿತು? ಫಾಸ್ಟ್ ಓದ್ಬಿಟ್ನೆ. ಇದು ಹಾಕೊಳ್ಳ ಶಿವನೇ, ಮಾಡಿದೊಂದು ಹಾಕೊಂಡು.
ಮಾತಿನ ಬಗೆಗಿನ ಸ್ವಾರಸ್ಯ. ಮಾತಾಡಿದ್ರೆ ಹೋಯಿತು ಮತ್ತು ಒಡೆದ್ರೆ ಹೋಯಿತು. ಮಟ ಮಟ ಮಧ್ಯಾಹ್ನದಾಗ ಹೋಗ್ಬೇಕು ಮನೆಯಲ್ಲಿ.